ಅನ್ವಾ ಸರ್. ನಮಸ್ಕಾರ ಸ್ನೇಹಿತರೆ, Nisarga Dairy Farm YouTube channel ಸ್ವಾಗತ. ನೋಡಿ, ಬಹಳ ಜನ ಸೈಲೇಜ್ ಇಲ್ಲ ಅಂತೀರಾ, ಇಲ್ಲ ಪಕಡ್ಕೊಂಡು ಕರೆಕ್ಟ್ ಪಡ್ರಾ, ಸೈಲೇಜ್ ಇಲ್ಲ ಅಂತ ಒದ್ದಾಡ್ತಾ ಇರ್ತೀರಾ, ಒಣೆ ಹುಲ್ಲಲ್ಲಿ ಹಸುಗಳನ್ನ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತೀರಾ. ಅದಕ್ಕೋಸ್ಕರ ನೋಡಿ, ವಿಡಿಯೋ ನೋಡಿ, ಸಿಂಪಲ್ ಆಗಿ ತೋರಿಸ್ತೀನಿ ಹಸುಗಳಿಗೆ ಯಾವ ರೀತಿ ಮೇಂಟೈನ್ ಮಾಡಬೇಕು ಮತ್ತು ಹಸುಗಳಲ್ಲಿ ಸೈಲೇಜ್ ಇಲ್ದಾನು ಯಾವ ರೀತಿ ಸಾಕ್ಬೋದು. ನಾವು ಅದನ್ನು ತೋರಿಸಿದ್ದೀವಿ. ಪ್ರತಿ ಕರ್ನಾಟಕದಲ್ಲಿ ಪ್ರತಿ ಜನ ನೋಡ್ತಾ ಇದ್ದಾರೆ, ಚಾನಲ್ ನೋಡಿ ಈ ರೀತಿ ಮಾಡ್ತಾರೆ. ನೋಡಿ, ಇಲ್ಲಿ ಒಣೆ ಹುಲ್ಲಿದೆ ನೋಡಿ ಸ್ನೇಹಿತರೆ, ಒಣೆ ಹುಲ್ಲು ಕಾಣ್ತಾ ಇದೆ ಪನ್ಲ. ಈ ಒಣೆ ಹುಲ್ಲನ್ನು ನಾವೇನು ಬಾನಿ ಹಾಕಿ ನೋಡಿ ಇದನ್ನು ನೆನೆಸಿದ್ದೀವಿ. ಹಿಂಗೆ ಹಿಂಗೆ ನೆನೆಸ್ತೀವಿ. ನೆನೆಸಿ ಏನು ಮಾಡ್ತೀವಿ ಅಂದರೆ, ನೋಡಿ ನಿಸರ್ಗ ಫೀಡು ಲೇಖ ಈಗ ನೋಡಿ ಫೀಡು ನೋಡಿ, ಇದು ಹೆಚ್ಚು ಕಡಿಮೆ ಒಂದು 2 ಕೆಜಿ ಫೀಡ್ ಇದೆ. ಈ 2 ಕೆಜಿ ಫೀಡ್ನ ಹೆಚ್ಚು ಕಡಿಮೆ ಇಲ್ಲ ಒಂದು ಈ 5ರಿಂದ 6 ದನಕ್ಕೆ ನಾವು ಕೊಡ್ಬೋದು. ನೋಡಿ, ಇಲ್ಲಿ ಹಾಕ್ತಾ ಇದೀವಿ, ಈ ರೀತಿಯಾಗಿ ಈ ರೀತಿ ಹಾಕ್ತಾ ಇದೀವಿ. ಪಾನಿ ಲೆಕ್ಕ ಹೀಗೆ ಮಿಕ್ಸ್ ಮಾಡ್ತೀವಿ ನೋಡಿ, ಪೂರ್ತಿ ಇದು ಮಿಕ್ಸ್ ಮಾಡ್ತೀವಿ. ಹಿಂಗೆ ನೀರು ಹಾಕಿ ತಿನ್ನಿಸಿ ಈ ಒಣೆ ಹುಲ್ಲಿಗೆ ಪೂರ್ತಿ ಇದು ಅಂಟಬೇಕು. ಯಾವುದು ಫೀಡು ದಿಕ್ರಣ ತಿನ್ನಿಸಿ ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಪಲ್ಲ ಈ ರೀತಿ ಮಿಕ್ಸ್ ಮಾಡಿ ನೀರು ಹಾಕಿ ಇದು ನೀರು ತಿನ್ನಿಸಿ ಕೊಟ್ಬಿಡ್ತೀವಿ.
हाँ, दिख रहा था।
ನೋಡಿ, ಪೂರ್ತಿ ಹಾಕಿದ್ದೀವಿ, ಈಗ ನೀರನ್ನು ನೆನೆಸಿದ್ದೀವಿ. ದಾಲ್ಪುರ 2 ಕೆಜಿ ಫೀಡು ಸೈಲೇಜು 10 ಕೆಜಿಗೆ ಎಷ್ಟಾಯಿತು, ಎರಡು ಹಸುಗೆ ಹಾಕೊಳ್ಳೋ ಸೈಲೇಜ್ ಎಷ್ಟಾಯ್ತು ಲೆಕ್ಕ ಹಾಕ್ರಿ. 2 ಕೆಜಿ ಫೀಡ್ 60 ರೂಪಾಯಿ ಒಳಗೆ ನಿಮಗೆ ನಾಲ್ಕು ಹಸು ತಿನ್ನುವಂಥದ್ದು. ಇಲ್ಲೇ ಹಠ ಈ ಫೋಡ್ಕ ಇದು ಘುಮಾ ಚೋಟ ಇದು ಘುಮಾ ಪೂರ ನೋಡಿ, ಹಿಂಗೆ ತೀರಿಸ್ಬಿಟ್ಟು ಇರ್ಬೇಕು. ನೋಡಿ, ಹಸುಗಳು ಒಣೆ ಹುಲ್ಲು ಅನ್ನೋದು ಸೈಲೇಜ್ಗಿಂತನೂ ಭಾಳ ಖುಷಿಯಾಗಿ ತಿಂತವೆ. ಇದು Nisarga Dairy Farm ನಾವು ತೋರಿಸಿರೋದು ನೋಡಿ. ಇದೇ ಇಷ್ಟು ಆದ ಇಷ್ಟು ಆದ ನೋಡಿ ಹೇಗೆ ತಿಂತಾವೆ ನೋಡಿ ಹಸುಗಳು. ನೋಡಿ ಇಲ್ಲಿ ರಸವತ್ತಾದ ಹಾಲು ಮೇವು. ಇದು ನೀವು ಸೈಲೇಜಿಗೂ ಕಂಪೇರ್ ಮಾಡಿದ್ರು ಇದು ನೀವು ಪೂರ ಹಠ ಇದೆ. ಸೈಲೇಜಿಗೂ ಕಂಪೇರ್ ಮಾಡಿದ್ರು ಅಷ್ಟು ಚೆನ್ನಾಗಿ ತಿನ್ನಲ್ಲ, ಅಷ್ಟು ಖುಷಿಯಿಂದ ಒಣೆ ಹುಲ್ಲು ತಿಂತವೆ. ನೋಡಿ, ಹಸುಗಳು ಹೆಲ್ತಿಯಾಗಿರ್ತವೆ. ಪಾನಿ ಬರಿದೆ ಪಾನಿ ನೋಡಿ, ಹಸುಗಳು ಒಣೆ ಹುಲ್ಲು ಅನ್ನೋದಕ್ಕಿಂತ ಸೈಲೇಜ್ಗಿಂತ ಭಾಳ ಖುಷಿ. ಅದಕ್ಕೆ Nisarga Dairy Farm feed use ಮಾಡಿ, ಬಹಳಷ್ಟು ಉಳಿತಾಯ ಆಗುತ್ತೆ. ಉಳಿತಾಯಕ್ಕಿಂತ ದುಡಿಮೆ ದೊಡ್ಡ ದುಡಿಮೆ ಇಲ್ಲ, ಉಳಿತಾಯ ದೊಡ್ಡ ದುಡಿಮೆ. ಎಲ್ಲಿ ನಮ್ದು ಉಳಿತಾ ಇದೆ ಏನು, ಅದರಲ್ಲೂ ಈ ಒಣೆ ಹುಲ್ಲನ್ನು ಚಾಪ್ ಮಾಡಿದ್ರೆ ಇನ್ನೂ ಭಾಳ ಚೆನ್ನಾಗಿ ತಿಂತವೆ. ನೋಡಿ, ಅರ್ಧ ಗಂಟೆ ಒಳಗೆ ಪೂರ್ತಿ ತಿಂದು ಖಾಲಿ ಮಾಡಿಬಿಡುತ್ತೆ. ಸೊ ಇದು Nisarga Dairy Farm ಕೆಲಸ. ಒಳ್ಳೆ ರೀತಿಯಿಂದ ಹಸುಗಳನ್ನು ಸಾಕಿ, ಒಳ್ಳೆ ಫೀಡ್ ಬೆಳೆಸಿ, ಒಳ್ಳೆ ಮೇವು ಹಾಕಿ ಸಕ್ಸಸ್ಫುಲ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಕಟ್.